ಮೋದಿ ಕೆ ಯಡಿಯೂರಪ್ಪ ಜಿ ಕೆ
ಶ್ರೀ ಕುಮಾರಸ್ವಾಮಿಗೆ ಭಾರತ್ ಮಾತಾ ಕಿ.
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲರೂ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಾಮಂಗಲ ಕೋಟ ನಾವಿಬ್ರೇ ಇರೋ ಸದ್ಯಕ್ಕೆ.
ಮಧು ಬಾರೋ, ಕ್ಯಾಮ್ರಾ ಕಣ.
ಬೇಕು ಅಂತ ಹೇಳಿ ಜಿಲ್ಲಾಡಳಿತಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಅವರು ತಿಳಿಸಿ ಆ ಕೆಲಸವನ್ನ ಬ್ಲಾಸ್ಟಿಂಗ್ ನಡೀತಿರೋದನ್ನ ಈ ಕೂಡಲೇ ಬಂದ್ ಮಾಡಿಸ್ಬೇಕು ಅಂತೇಳಿ ಒಂದು ಅಂಶದ ಕಾರ್ಯಕ್ರಮವನ್ನ ನಾವಿವತ್ತಿಲ್ಲಿ ಏರ್ಪಾಡು ಮಾಡ್ಕೊಂಡಿದೀವಿ. ಮಾನ್ಯ ಸಂಸದರಿಗೆ, ಮೊದಲು ನಮ್ಮ ಸಂಸದರು, ಕೇಂದ್ರದ ಸಚಿವರು ಕೂಡ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿ ಅವರಿಗೆ ಅನುಭವ ಇದೆ. ಕೆ ಆರ್ ಎಸ್ ಅಣೆಕಲ್ಲಿದೆ, ಸಕ್ಕರೆ ಕಾರ್ಖಾನೆಗಳ ಅದ್ರ ಮೇಲೆ ಅವಲಂಬನೆ ಆಗಿದೆ. ಒಂದಲ್ಲ ಎರಡಲ್ಲ ಅನೇಕ ರೀತಿಯ ಒಂದು ಬದುಕು ಅಣೆಕಟ್ಟೆ ಮೇಲೆ ಇರುವಂತದ್ದು. ಪಟ್ಟಂತೆ ಅನೇಕ ಮಾಹಿತಿಗಳನ್ನ ನಾವು ಕೂಡ ಸಾಮಾನ್ಯ ಜನ ತಿಳಿದಿದ್ದೀವಿ. ಅಣೆಕಟ್ಟೆಯ ಭದ್ರತೆ ಒಂದೇ ಈಗ ಏಕಮಾತ್ರ ಗುರಿ ಆಗಿರುವ ಕಾರಣ ಇಲ್ಲಿ ಕೋರ್ಟಿನ ಆದೇಶ ಅಂತ ಹೇಳಿ ಇಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡುವ ಕೆಲಸಕ್ಕೆ ಕೈ ಹಾಕಿರೋದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಏನೂ ಮಾಡಬಾರದು ಅಂತ ಇದ್ರು ಇವತ್ತಿನ ನಮ್ಮ ಒತ್ತಾಯ ಐವತ್ತು ಕಿಲೋಮೀಟರ್ ಮಾಡಬಾರ್ದಂತ. ಯಾಕೆಂದ್ರೆ ಅಣೆಕಟ್ಟೆ ಒಂದೇ ಸಲ ಕಟ್ಟಿರೋದು, ಮತ್ತೆ ಉತ್ತರದಲ್ಲಿ ವಿವರವಾಗಿ ಬರೆದಿದ್ದೇವೆ. ಮತ್ತೊಮ್ಮೆ ಕೆ ಆರ್ ಎಸ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಸುವ ಪ್ರಯೋಗವನ್ನು ನಿಲ್ಲಿಸುವ ಬಗ್ಗೆ ಜಿಲ್ಲಾಡಳಿತಕ್ಕೆ ಆದೇಶ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಕಾವೇರಿ ಕೊಳ್ಳಭಾಗದ ಎಲ್ಲಾ ಜಿಲ್ಲೆಗಳ ಜನರ ಬದುಕು ಅಣೆಕಟ್ಟೆಯನ್ನು ಅವಲಂಬಿಸಿದೆ. ಆ ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ. ಮೊನ್ನೆ ಸಭೆಯಲ್ಲಿ ಕೂಡ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಆ ನಮ್ಮತ್ತು ಬಾಯಿ ತೆಗಿಬೇಕಾಗಿದೆ ಇದಕ್ಕೆ. ಯಾಕೆಂದ್ರೆ ಎಲ್ಲರೂ ಭಾಷಣನ ತುಂಬಾ ಚೆನ್ನಾಗಿ ಮಾಡ್ಬಿಡ್ತಾರೆ, ನಾವು ಸಿಕ್ತಾಗ ತುಂಬಾ ಚೆನ್ನಾಗಿ ಮಾತಾಡ್ಸ್ತಾರೆ. ಅದೇ ಮಾತು ಟ್ರಯಲ್ ಬ್ಲಾಸ್ಟ್ ಈ ಕೂಡಲೇ ನಿಲ್ಲಬೇಕು.
ನಮ್ಮ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಸಹೋದರಿ ನಮ್ಮ ಸುನಂದಕ್ಕ ಅವರು ಮತ್ತು ಅವರ ಎಲ್ಲ ಬೋರಯ್ಯನವರು ಮತ್ತು ಎಲ್ಲ ಪ್ರಮುಖರು ಕಳೆದ ಎರಡು ಮೂರು ದಿನಗಳಿಂದ ಇತ್ತೀಚೆಗೆ ಸುಪ್ರೀಂ ನಮ್ಮ ಹೈಕೋರ್ಟ್ನ ಆದೇಶ ಅಂತ ಹೇಳಿ ಟ್ರಯಲ್ ಬ್ಲಾಸ್ಟ್ಗೆ ಸರ್ಕಾರದ ವತಿಯಿಂದ ಅನುಮತಿ ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ನಮ್ಮ ರೈತ ಸಮಾಜ ವಿಶೇಷವಾಗಿ ಏನೋ ಒಂದು ಈಗಾಗಲೇ ಅಕ್ಕ ಅವರು ಹೇಳಿದಂಥ ರೀತಿಯಲ್ಲಿ ಕೆ ಆರ್ ಎಸ್ ನಮ್ಮ ಜೀವದ ಬದುಕಿಗೆ ಹಿಂದೆ ಮಹಾರಾಜರ ಒಂದು ಕಾಲದಲ್ಲಿ ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಕಟ್ಟಿರ್ತಕ್ಕಂಥ ನಮ್ಮ ಕನ್ನಂಬಾಡಿ ಕಟ್ಟೆಯ ಒಂದು ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು ಇವತ್ತು ಇತ್ತೀಚೆಗೆ ಯಾವೊಂದು ಬೇಬಿ ಬೆಟ್ಟ ಭಾಗದಲ್ಲಿ ಇವತ್ತು ಹೆಚ್ಚಿನ ಒಂದು ಗಣಿಗಾರಿಕೆ ನಡೀತಾ ಇದೆ. ಮೊದಲು ಒಂದು ಕಾಲದಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ಕೆಲವರು ಜೀವನಕ್ಕೆ ಆಧಾರ ಅಂತ ಹೇಳಿ ಸಣ್ಣ ಸಣ್ಣದಾಗಿ ಕೆಲವರು ಜಲ್ಲಿ ಹೊಡಿತಾ ಇದ್ದಂಥ ದಿನಗಳಿತ್ತು. ಆದರೆ ಇತ್ತೀಚೆಗೆ ಮೂಲಭೂತ ಸೌಕರ್ಯಗಳಿಗೆ ಆ ಒಂದು ಹೆಸರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಪರಿಣಾಮದ ಬಗ್ಗೆ ಹಲವಾರು ಆತಂಕಗಳು ಕಳೆದ ಎಂಟತ್ತು ವರ್ಷಗಳಿಂದ ಇರ್ತಕ್ಕಂಥದ್ದನ್ನ ಗಮನಿಸಿದ್ದೇನೆ. ಇವತ್ತು ಕೋರ್ಟ್ನ ಆದೇಶದ ಮೇರೆಗೆ ಟ್ರಯಲ್ ಬ್ಲಾಸ್ಟ್ ಮಾಡ್ತಕ್ಕಂಥದ್ದು ಅಂತ ಹೇಳಿ ಎರಡು ಮೂರು ದಿನ ತೀರ್ಮಾನ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಬಹುಶಃ ಕೋರ್ಟ್ನಲ್ಲಿ ಇವತ್ತು ಮತ್ತೆ ಕೇಸ್ ಬರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಗಳು ಈಗ ನಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಚರ್ಚೆ ಮಾಡ್ತೇನೆ. ಇದನ್ನ ತಕ್ಷಣ ನಿಲ್ಲಿಸ್ತಕ್ಕಂಥದ್ದಕ್ಕೂ ಸಂಬಂಧಪಟ್ಟಂತ ಕಾರ್ಯದರ್ಶಿಗೂ ಮಾತನಾಡಿ, ಸರ್ಕಾರಕ್ಕೂ ಮಾತನಾಡಿ ಇದನ್ನು ನಿಲ್ಲಿಸ್ತಕ್ಕಂಥದ್ದು ತಕ್ಷಣ ನಾನು ಕ್ರಮ ತೆಗೆದುಕೊಳ್ತೇನೆ. ಇದ್ರ ಪರವಾಗಿದ್ದೇವೆ. ನಮ್ಮ ಹಿನ್ನೆಲೆ ಇರ್ತಕ್ಕಂಥದ್ದು ನಾವು ರೈತ ಕುಟುಂಬದಿಂದ ಬಂದಿರತಕ್ಕಂಥದ್ದು. ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಬೆಳೆದಿರ್ತಕ್ಕಂಥದ್ದು ಬೇರೆ, ಆದರೆ ನಮ್ಮ ಮೂಲವೂ ಸಹ ಕೃಷಿಯ ಒಂದು ಬದುಕಿನಿಂದ ಬಂದಿರತಕ್ಕಂಥದ್ದು ಅನ್ನೋದನ್ನು ನಾವು ಮರೀಲಿಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಇವತ್ತು ಮಂಡ್ಯ ಜಿಲ್ಲೆ ಒಂದಕ್ಕೆ ಅಲ್ಲ, ಹಲವಾರು ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಅಂತಕ್ಕಂಥದ್ದು ಇವತ್ತು ಏನಾದ್ರು ಕೊಡ್ತಾ ಇದ್ರೆ ನಮ್ಮ ಕೆ ಆರ್ ಎಸ್ ಇಲ್ಲದೆ ಇದ್ರೆ ಇವತ್ತು ಜನಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಈ ವಿಷಯದಲ್ಲಿ ಯಾವ ಆತಂಕಗಳು ಬೇಡ. ಇವತ್ತು ಯಾವುದೇ ರೀತಿಯ ಟ್ರಯಲ್ ಬ್ಲಾಸ್ಟ್ ಬಗ್ಗೆ ನೀವು ಆತಂಕ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನಿದೆ ಅದನ್ನು ತಕ್ಷಣ ನಿಲ್ಲಿಸಿ ಕೋರ್ಟಲ್ಲೂ ಸಹ ಏನಾದರೂ ಅದನ್ನು ನಮ್ಮ ಒಂದು ಹೆಚ್ಚುವರಿ ಅಡ್ವೊಕೇಟ್ಗಳನ್ನ ಕಳಿಸಿ ಸರಿಯಾದ ರೀತಿಯಲ್ಲಿ ಕೋರ್ಟಿಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೂ ಸೂಚನೆ ಕೊಡಲಿಕ್ಕೆ ನಾನು ಸರ್ಕಾರ ಜೊತೆ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಹೋರಾಟಕ್ಕೆ ನಿಮ್ಮ ಜೊತೆ ನಾನಿದ್ದೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಅನುಮಾನ ಜನರು ಬದುಕಬೇಕು ಅಂತಕ್ಕಂಥ ಆ ನಿಟ್ಟಿನಲ್ಲಿ ನನ್ನ ಧ್ವನಿಯು ನಿಮ್ಮ ಜೊತೆಯಲ್ಲಿದೆ. ಎಲ್ಲ ರೀತಿಯಲ್ಲೂ ನಿಮ್ಗೆ ಸಹಕಾರ ಕೊಡ್ತೀನಿ. ಇದ್ರ ಬಗ್ಗೆ ನಾನು ಪ್ರಾಮಾಣಿಕವಾಗಿ ಗಮನ ಹರಿಸ್ತೇನೆ. ನಿಮ್ಮ ಹೋರಾಟಕ್ಕೆ ಜಯ ಭವತು. ಎಲ್ರಿಗೂ ಒಳ್ಳೆಯದಾಗಲಿ.
ಜಿಲ್ಲೆಯ ಅನೇಕ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ.
ಬಿಟ್ಟು ಸ್ಟೇಜ್ ಮೇಲಿಂದ ದಯಮಾಡಿ ಎಲ್ಲ ಕೆಳಗಿಳಿಬೇಕು.
ಸ್ವಲ್ಪ ಕಾರ್ಯಕರ್ತರುಗಳು ನಿರ್ವಹಣೆ ಮಾಡೋದು ದೊಡ್ಡ ಒಂದು ಸವಾಲಿರ್ತಕ್ಕಂಥದ್ದು. ಯಾಕೆಂದ್ರೆ ನನಗೆ ಮತ ಕೊಟ್ಟಿರ್ತಕ್ಕಂಥ ಇವತ್ತು ದೆಹಲಿಗೆ ಕಳಿಸಿರ್ತಕ್ಕಂಥವ್ರು ನೀಟಿರ್ಬೋದು, ನನ್ನ ಮತ ಕೊಟ್ಟಂಥ ಯಾರೇ ಇರಲಿ, ಯಾವುದೇ ಪಕ್ಷಗಳಿರಲಿ, ಎಲ್ಲರ ಒಂದು ಕಷ್ಟ ಸುಖ ಕೇಳಲಿಕ್ಕೆ ಕೇಂದ್ರದ ಒಬ್ಬ ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ ಇಲ್ಲೇನು ಬಂದಿದ್ದೇನೆ, ನಾನು ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ. ಇದು ಯಾಕೆಂದ್ರೆ ಅಧಿಕಾರಿಗಳು ರಾಜ್ಯ ಸರ್ಕಾರ ಏನು ಹೇಳ್ತಾರೆ ಆ ರೀತಿ ನಡ್ಕೋಬೇಕಾಗ್ತದೆ ಅವರು. ಅದರಿಂದ ನಾನು ಅಧಿಕಾರಿ ದೋಷ ಕೊಡಲ್ಲ. ಆದರೆ ಸರ್ಕಾರ ಇಲ್ಲಿರ್ತಕ್ಕಂಥವ್ರು ಯಾವ ಮಟ್ಟಕ್ಕಿದ್ದಾರೆ ಅಂತಕ್ಕಂಥದ್ದನ್ನ ಬಹುಶಃ ನಮ್ಮ ಜನಕ್ಕೆ ನಿಮಗೆ ಅರ್ಥ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನಮ್ಮ ಜೊತೆಲಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಿದ್ದೀರಿ, ನೀವು ಅಧಿಕೃತವಾಗಿ ಇಲ್ಲೇ ಕೂರ್ಬೋದು, ಏನು ತೊಂದರೆ ಇಲ್ಲ, ಸರ್ಕಾರಿ ಕಾರ್ಯಕ್ರಮ ಅಲ್ಲ ಇದು. ಕಷ್ಟ ಸುಖಗಳನ್ನ ಕೇಳಲಿಕ್ಕೆ ಅಂತ ಬಂದಿದ್ದೇನೆ. ನೀವುಗಳು ನಿಮ್ಮ ನಿಮ್ಮ ತಾಲೂಕಿನ ಸಮಸ್ಯೆಗಳು ನೀವು ಅರ್ಥಕೊಳ್ಳೋದು ಒಳ್ಳೇದಿದೆ. ಏನೇನು ಸಮಸ್ಯೆಗಳಿದೆ ಅದಕ್ಕೆ ಯಾವ ರೀತಿ ನಾವು ಸ್ಪಂದಿಸಬೇಕಾಗ್ತದೆ ಅಂತಕ್ಕಂಥ ನಿಮಗೂ ಈಗ ಈಗ ನಮ್ಮ ಕಾರ್ಯಕರ್ತನ ಭೇಟಿ ಮಾಡಿದ್ರೆ, ಜನಗಳ ಭೇಟಿ ಮಾಡಿದ್ರೆ ನಿಮಗೂ ಅದರ ಮಾಹಿತಿ ದೊರಕುತ್ತೆ ಅನ್ನೋ ದೃಷ್ಟಿಯಿಂದ ಕಾರ್ಯಕರ್ತರುಗಳು ಇಲ್ಲಿ ಗುಂಪು ಮಾಡಬೇಡಿ. ನಮ್ಮ ಸಾಧ್ಯ ಆದಷ್ಟು ನಮ್ಮ ವಿಕಲಚೇತನರು, ಅಂಗವಿಕಲರೇನಿದ್ದೀರಿ, ನಿಮಗೆ ನಾನು ಅಲ್ಲೇ ಬಂದು ಸ್ವೀಕಾರ ಮಾಡ್ತೀನಿ, ಮೆಟ್ಲತ್ತು ಬರೋಕ್ಕಾಗಲ್ಲ ಇಲ್ಲಿ, ನನಗದು ಅರ್ಥ ಆಗ್ತದೆ. ಇನ್ನುಳಿದವರು ಯಾರ್ಯಾರು ಭೇಟಿ ಮಾಡೋಕೆ ಈಗಾಗಲೇ ಬಹುಶಃ ನಮ್ಮ ಕೌಂಟರ್ಗಳು ಓಪನ್ ಮಾಡಿದ್ದು ಒಂದು ಹತ್ತು ಕೌಂಟರ್ನಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಒಂದು ನಮ್ಮ ಬಂಧುಗಳು ಮುನ್ನೂರಕ್ಕೂ ಹೆಚ್ಚಿನ ಒಂದು ಮನವಿಯನ್ನು ಸಲ್ಲಿಸಿದ್ದೀರಿ ಈಗಾಗಲೇ. ನಾವು ನೀವು ಏನು ನನಗೆ ಮನವಿ ಸಲ್ಲಿಸಿದ್ದೀರಿ, ಅದು ಕಂದಾಯ ಇಲಾಖೆದಿರಲಿ, ಪೊಲೀಸ್ ಇಲಾಖೆದಿರಲಿ, ಆರೋಗ್ಯದ ಸಮಸ್ಯೆಗಳೇನಿದೆ ಅದಕ್ಕೇನು ಪರಿಹಾರವನ್ನು ತಂದುಕೊಡ್ಬೇಕಾಗ್ತದೆ, ಇದು ಎಲ್ಲವನ್ನ ನಾನು ಗಮನಿಸ್ತೀನಿ. ಆ ನಂತರ ನಾನು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಾನು ಮುಂದೆ ನನ್ನದೇ ಆದಂಥ ಒಂದು ಚಿಂತನೆ ಇಟ್ಕೊಂಡಿದ್ದೇನೆ. ಯಾಕೆಂದರೆ ಈಗ ಇನ್ನೂ ಕೇಂದ್ರ ಸರ್ಕಾರ ರಚನೆಯಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳೇನಾಗಿದೆ. ನನಗೆ ಸಿಕ್ಕಿರತಕ್ಕಂಥ ಅವಕಾಶದಲ್ಲಿ ವಿಶೇಷವಾಗಿ ನಮ್ಮ ಯುವಕರಿಗೆ ಉದ್ಯೋಗ ದೊರಕತಕ್ಕಂಥದ್ದು, ಮಹಿಳೆಯರಿಗೆ ಉದ್ಯೋಗ ದೊರಕಬೇಕಾಗಿದೆ. ಅದಕ್ಕೆ ಕೆಲವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ. ಒಂದು ರಾತ್ರಿನಲ್ಲಿ ಇದೆಲ್ಲ ತರಲಿಕ್ಕಾಗೋದಿಲ್ಲ. ಆದ್ರೂ ಒಂದು ಭಗವಂತ ನಿಮ್ಮ ಆಶೀರ್ವಾದದಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಬಹುಶಃ ಮಂಡ್ಯ ಜಿಲ್ಲೆ ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಇದು ಒಂದು ಭಾಗ. ಮತ್ತೆ ದೇಶದ ಮಟ್ಟದಲ್ಲೂ ನನಗೆ ಇರ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ಈ ಇಲಾಖೆಗಳ ಮುಖಾಂತರ ಲಕ್ಷಾಂತರ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ದೇಶದ ಒಂದು ಆರ್ಥಿಕ ಪ್ರಗತಿಯನ್ನ ಮೇಲ್ತರ್ತಕ್ಕಂಥದ್ದು ಜವಾಬ್ದಾರಿ ಇದೆ. ನೀವು ನನ್ನನ್ನೇನು ಆಶೀರ್ವಾದ ಮಾಡಿದ್ದೀರಿ, ಏನೋ ನಮ್ಮ ಕುಮಾರಣ್ಣ ಏನಾದ್ರು ಶಾಸಕ ಲೋಕಸಭೆ ಸದಸ್ಯನಾದ್ರೆ ನಮ್ಮ ಜಿಲ್ಲೆಗೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಅಂಧಾಭಿಮಾನದಲ್ಲಿ ನಾನು ಚುನಾವಣೆಯಲ್ಲಿ ಮತ ಕೇಳಕ್ ಬರ್ದೇ ಇದ್ದು ನನ್ನನ್ನು ಗೆಲ್ಲಿಸಿ ಈ ಮಟ್ಟದಲ್ಲಿ ಇವತ್ತಿ ಮತ್ತೆ ಈ ಶಕ್ತಿಯನ್ನು ತುಂಬಿ ಕೇಂದ್ರ ಸರ್ಕಾರದಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಿ. ಇವತ್ತು ನಿಮ್ಮ ಋಣ ತೀರಿಸ್ತಕ್ಕಂಥದ್ದೇ ನಾನು ಮಾಡಬೇಕಾದಂಥ ನನ್ನ ಕರ್ತವ್ಯ ಇದು. ಅದರಿಂದ ಇವತ್ತು ನಮ್ಮ ಕಾರ್ಯಕರ್ತರುಗಳು ನಮ್ಮ ಜನತೆ ಬರಲಿಕ್ಕೆ ಒಂಚೂರು ಜಾಗ ಬಿಟ್ಬಿಡಿ. ನೀವು ಎಲ್ಲ ಇಲ್ಲೂ ಮುತ್ಕೊಂಡ್ಬಿಟ್ರೆ ಅವ್ರು ಬರೋದು ಕಷ್ಟ, ಆಮೇಲೆ ಕೆಲಸ ನೀಟಾಗಿ ಆಗಲ್ಲ. ನಾನು ಬಂದಿದ್ದಕ್ಕೂ ಏನಪ್ಪ ಸುಮ್ಮನೆ ಒಂದು ಐವತ್ತು ಜನ ಅವ್ರಿಗೆ ಬೇಕಾದ್ರೆ ನಮ್ಮ ಮುಂದೆ ನಿಲ್ಲಿಸ್ಕೊಂಡ್ಬಿಟ್ಟು ನಾವು ಬಂದು ಇಲ್ಲಿ ಕಷ್ಟ ಹೇಳ್ಕೊಳಕ್ ಬಂದು ಕುಮಾರಣ್ಣ ಟೈಮ್ ಕೊಡಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೊಂಡು ಹೋದ್ರೆ ನಾನು ಮಾಡಿದ್ದಕ್ಕೂ ಸಾರ್ಥಕ ಆಗಲ್ಲ. ಅದರಿಂದ ನಮ್ಮ ಕಾರ್ಯಕರ್ತರಿಗೆ ಹೇಳ್ತೇನೆ, ಶಾಸಕರುಗಳು ಕೂತ್ಕೊಳ್ಳಿ ಇಲ್ಲಿ, ಇನ್ನು ಉಳಿದವರೆಲ್ಲ ಸ್ವಲ್ಪ ಜಾಗ ಬಿಟ್ಟರೆ ಅವರೆಲ್ಲ ಬರಲಿ. ಆಮೇಲೆ ನಿಧಾನಕ್ಕೆ ನಿಮ್ಮ ಜೊತೆನೂ ನಿಮ್ಮ ಕಷ್ಟ ಸುಖನೂ ಇದ್ರೆ ಕೇಳ್ತೀನಿ, ನಿಮ್ಮ ಕಷ್ಟ ಸುಖನೂ ಇಲ್ಲಿ ಮೇಲ್ಗಡೆ ಇರೋರು ಅಂತ ಬೇರೆಯವ್ರಿಗೆ ಮೊದಲು ಜನಕ್ಕೆ ಅವಕಾಶ ಕೊಡಿ ದಯವಿಟ್ಟು.
ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅನುಮತಿ ಕೊಡಿಸ್ಕೊಟ್ಟಿದ್ರು. ಮಂಡ್ಯ ತಾಲೂಕು ಆಫೀಸು ಚುನಾವಣಾ ಶಾಖೆಯಲ್ಲಿ ನಾನು ಮೂವತ್ತ್ನಾಲ್ಕು ತಿಂಗಳು ಕೆಲಸ ಮಾಡಿದ್ದೆ. ಜೊತೆಗೆ ಕೆಲಸನೂ ಬರಬೇಡಿ ಅಂತ ಹೇಳಿ ಸಂಬಳ ಕೂಡ ಮಾಡಿಕೊಟ್ಟಿರ್ಲಿಲ್ಲ. ಆಮೇಲೆ ಮೀಡಿಯಾದವ್ರಿಗೆಲ್ಲ ಕೊಟ್ಟ ಮೇಲೆ ಇಪ್ಪತ್ತೆರಡು ತಿಂಗಳು ಸಂಬಳ ಮಾಡಿಕೊಟ್ಟಿದ್ರು. ಇವಾಗ ಮತ್ತೆ ಹನ್ನೆರಡು ತಿಂಗಳು ಸಂಬಳ ಬ್ಯಾಲೆನ್ಸ್ ಇದೆ. ಜೊತೆಗೆ ನನಗೆ ಕೆಲಸ ಕಾಯಂ ಮಾಡಿಕೊಡಿ ಅಂತ ಇವಾಗ ಸರ್ನ ಭೇಟಿ ಮಾಡೋಕ್ಕೆ ಅಂತ ಬಂದಿದ್ವಿ. ಅರ್ಜಿ ತಗೊಂಡು ಮಾಡ್ಕೊಡ್ತೀವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಸರ್.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.